ಎಲ್ಲಾರು ಒಂದೇ ಕಡೆ ತೊಗೊಂಬಂದಾರ.
ಅಲ್ಲಿದ್ರು ಇಲ್ಲಿದ್ರು.
ಈಗ ನೋಡಿ ಸರ್, ಈ ಎಲ್ಲ ಏನೇನು ಮನಸ್ತಾಪ ಇತ್ತು ಎಲ್ಲ ಕರೆಕ್ಟ್ ಮಾಡ್ಬಿಟ್ರೆ ಎಲ್ಲ ಸರಿಯಾಗಿ ಹೋಗ್ಬಿಡ್ತು ಸರ್. ಇದೇನು ಕನ್ಫ್ಯೂಷನ್ ನಮ್ಮ ಪೊಲೀಸರು ಕನ್ಫ್ಯೂಸ್ ಮಾಡಂಗಿಲ್ಲ ಅವ.
ಅಲ್ರಿ, ಇದು ಮುಗ್ದೋಗೈತೆ ಇನ್ನೇನು.
ಸರ್,
ವೇದಿಕೆ ಮ್ಯಾಲ
ಸರ್ ಹೇಳಿ.
ಮೂರು ಗಂಟೆಗೆ ಮುಗಿಸಿ.
ಆಯ್ತು, ಹಾ, ಮೂರು ಗಂಟೆಗೆ.
ಮೂರು ಹೇಳಿದಿರಾ ನೀವು? ಮೂರು ಮೂರುವರೆ.
ಸರ, ಒಂದ್ ಕೇಳ್ರಿ. ಏ ಗಪ್ಪಪ್ಪ ನೀನು. ಏ ಬಸವಂತ, ಈಗ ಸರ
ಈಗ ಹೋಗಿ ಬರ್ತಾರೆ.
ಗಪ್ಪ.
ಇವತ್ತು ಒಂದು ಐದರಿಂದ ಆರು ದಿವಸ ರೈತರು, ರೈತ ಹೋರಾಟಗಾರರು, ಕಾರ್ಖಾನೆ ಮಾಲೀಕರು ಒಂದು ದರದಲ್ಲಿ ವ್ಯತ್ಯಾಸ ಬಂತು ಕಾರ್ಖಾನೆ ಮಾಲೀಕರಿಗೆ ಹಾಗೂ ರೈತರಿಗೆ. ಅಲ್ಲಿ ರೈತ ಹೋರಾಟಗಾರರು ಮೊದಲನೇ ಬೇಡಿಕೆ ಇಟ್ಟಿದ್ದವರು ರಿಕವರಿ ಬೇಸ್ ಮೇಲೆ ನಮಗೆ ಕೊಡಬೇಡಿ, ನಾಲ್ಕು ಫ್ಯಾಕ್ಟ್ರಿಗಳು ಮಾತ್ರ ರಿಕವರಿ ಬೇಸ್ ಮೇಲೆ ಮಾಡಬೇಡಿ, ನಮಗೆ ಕಾಮನ್ ಆಗಿ ಏನು ಕೊಡ್ತಾ ಇದ್ದೀರಿ ಅದನ್ನೇ ಕೊಡಬೇಕು. ಲೆವೆನ್ ಟ್ವೆಂಟಿ ಫೈವ್ಗೆ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಆಗಿದೆ. ಅದು ನಮ್ಮಲ್ಲಿ ಮೂವತ್ತು, ಇಪ್ಪತ್ತು, ಹದಿನೈದು ಒಂದೊಂದು ಫ್ಯಾಕ್ಟ್ರಿಯಿಂದ ವ್ಯತ್ಯಾಸ ಆಗ್ತೈತಿ. ಇಷ್ಟಿಷ್ಟು ನಾಲ್ಕು ಫ್ಯಾಕ್ಟ್ರಿ. ಅದಕ್ಕೆ ನಮ್ಮ ರೈತರು ಹೇಳಿದರು, ಇಲ್ಲ ನೀವು ರಿಕವರಿ ಮೇಲೆ ತರಬೇಡಿ, ನಮಗೆ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿ ಕೊಡಬೇಕು, ಸರ್ಕಾರದಿಂದ ಐವತ್ತು ರೂಪಾಯಿ ಕೊಡಬೇಕು. ಅದು ಎರಡು ದಿವಸದ ಹಿಂದ್ಗಡೆ ಒಂದು ನಮ್ಮದು ಅವ್ರದ್ದು ನಾನು ಮೀಟಿಂಗ್ಗಳು ಮಾಡಿ ಅದನ್ನ ಫೈನಲ್ ಮಾಡಲಿಕ್ಕೆ ನಾನು ಪ್ರಯತ್ನ ಮಾಡಿದೆ.
ಬಾಗ್ಲ ಇಕ್ರಿ.
ಅವಾಗ ಒಪ್ಕೊಂಡ್ರು. ಆ ನಂತರ ಹೇಳಿದರು ಎರಡು ಮೂರು ಸಾವಿರದ ಎರಡುನೂರ ಐವತ್ತು ಇಮಿಡಿಯೇಟ್ ಕೊಡಬೇಕು, ಫಸ್ಟ್ ಕಂತಿಗೆ ಕೊಡಬೇಕು ಅಂತಕ್ಕಂಥ ಬೇಡಿಕೆ ಬಂತು. ನಾವು ಮತ್ತೆ ಕಾರ್ಖಾನೆ ಮಾಲೀಕರ ಜೊತೆ ಚರ್ಚೆ ಮಾಡ್ತಕ್ಕಂಥ ವಿಷಯ ಬಂತು. ಕಾರ್ಖಾನೆ ಮಾಲೀಕರ ಜೊತೆ ಮಾತಾಡಿದಾಗ ಕೊನೆಗೆ ಹೋರಾಟಗಾರನ ನಾನು ಅವ್ರನ್ನ ಕರೆದು ಮಾತಾಡಿದೆ. ಅವ್ರ ಹಿಂದಿನ ಬಾಕಿ H M T not farmers ಅದನ್ನು ಕ್ಲಿಯರ್ ಮಾಡಿ ಅಂದರೆ ಎರಡುನೂರ ಐವತ್ತು ರೂಪಾಯಿ, ಮುನ್ನೂರ ಮೂರು ಸಾವಿರದ ಎರಡುನೂರ ಐವತ್ತು ರೂಪಾಯಿನೇ ಫಸ್ಟ್ ಕಂತಲ್ಲಿ ಕೊಡಿ, ಎರಡನೇ ಬೇಡಿಕೆ ಇತ್ತು. ನಿನ್ನೆ ನಾನು ಮೂರು ಗಂಟೆಯಿಂದ ನಾಲ್ಕು ಗಂಟೆ ಒಳಗಡೆ ಅದನ್ನು ನಾನು ಒಪ್ಪಿಸಿದೆ, ಕಾರ್ಖಾನೆ ಮಾಲೀಕರನ್ನು ಒಪ್ಪಿಸಿ ನಾನು ರೈತ ಹೋರಾಟಗಾರ ರೈತ ಸಂಘದವ್ರು ನಾನು ಫೋನ್ ಮಾಡಿ ಬನ್ನಿ, ನಾನು ಮಾಲೀಕರನ್ನು ಕರೆದಿದ್ದೇನೆ, ತಾವು ಬನ್ನಿ ಅಂತೇಳಿ ಕರೆದೆ. ಇಲ್ಲ, ಅಷ್ಟರಲ್ಲೇ ನಾವು ಹೋಗಿಬಿಟ್ಟಿದ್ದಾರೆ ನಮ್ಮವರು, ನಮ್ಗೆ ಬರೋಕ್ಕಾಗೋದಿಲ್ಲ, ನೋಡ್ತೀವಿ ಅಲ್ಲಿ ಶಾಂತಿ ಮಾಡ್ಕೊಂಡು ಅವರು ಗಲಾಟೆ ಆಗ್ಲಾರ್ದ ನೋಡ್ಕೊಂಡು ಅಲ್ಲಿ ಬರ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಅಷ್ಟರಲ್ಲೇ ವಿಷಾದನೀಯ, ರೈತ ಹನ್ನೆರಡು ತಿಂಗಳ ನೀರು ಹಾಕಿ ಪೋಷಿಸಿ.
ಇಲ್ಲಿ ತಕ ಕಬ್ಬಾದ ಆರು ತಿಂಗಳಿಗೆ ಮೂರು ತಿಂಗಳಿಗೆ ಬಿಲ್ ಕೊಡ್ತಿರಲ್ಲ. ಈ ವರ್ಷ ಮುಧೋಳ ಹೋರಾಟ ಒಂದು ಇತಿಹಾಸ ಅಂದ್ರೆ ಕಬ್ಬಾದ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕು ಅನ್ನುವಂಥದ್ದು ಸುಗರ್ ಆಕ್ಟ್ ಕಾಯ್ದೆ ಐತಲ್ಲ, ಈ ವರ್ಷದ ಜಾರಿ ಆಕತಿ. ಅದೊಂದು ವಿಶೇಷವಾದಂಥದ್ದು ಕಬ್ಬು ಬೆಳೆಗಾರರಿಗೆ ಅನುಕೂಲ ಆಗಿರ್ತಕ್ಕಂಥದ್ದು ಇವತ್ತಿನ ಹೋರಾಟ. ಕಬ್ಬು ಬೆಳೆಗಾರ ಹೋರಾಟ ಇವತ್ತು ಒಂದು ಚರ್ಚೆ ಆಯ್ತು. ಜಿಲ್ಲೆ ಉಸ್ತುವಾರಿ ಮಂತ್ರಿ ಡಿ ಸಿ ಅವರು, ಎಸ್ ಪಿ ಅವರು ನೇತೃತ್ವದಲ್ಲಿ ಕಬ್ಬು ಬೆಳೆಗಾರರು ಏನ್ ಚರ್ಚೆ ಆಯ್ತಂದ್ರೆ, ಏನು ಹಳೆ ಬಾಕಿಯನ್ನು ಇಟ್ಕೊಂಡಿರ್ತಕ್ಕಂಥ ಆರೇಳು ವರ್ಷಗಳಿಂದ ಬಾಕಿ ಇರ್ತಕ್ಕಂಥದ್ದು ಈ ಹೆಚ್ಚು ಕಮ್ಮಿ ಒಂದು ನೂರು ಕೋಟಿ ರೂಪಾಯಿ, ಅದು ನೂರ ನೂರ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರುವಂಥದ್ದು. ಅದು ನೂರು ಕೋಟಿ ರೂಪಾಯಿ ಹೆಚ್ಚು ಕಮ್ಮಿ ಜಮಾ ಆಗಿತ್ತು. ಈಗ ನಾಲ್ಕು ಸೇರಿ ಒಂದು ಇಪ್ಪತ್ತರಿಂದ ಇಪ್ಪತ್ತೈದು ಕೋಟಿ ರೂಪಾಯಿ ಬಾಕಿ ಇರ್ತದ. ಆ ಬಾಕಿ ಉಳ್ದತ್ತಿ. ಆ ಬಾಕಿ ವಸೂಲಾತಿಯನ್ನ ಮಂತ್ರಿ ಅವ್ರ ನೇತೃತ್ವ ಕಾರ್ಖಾನೆ ಮಾಲಕರು ಕರೆದು ಎರಡು ದಿನದಾಗ ಒಟ್ಟ ನಾವು ರೈತರಿಗೆಲ್ಲ ಖಾತೆಗೆ ಜಮಾ ಮಾಡ್ತೀವಿ ಅಂತೇಳಿ ಬಹಳ ವಿಶ್ವಾಸನ ಸಕ್ಕರೆ ಮಂತ್ರಿ ಅವರು ತಗೊಂಡಾರ. ಆಮೇಲೆ ಈ ವರ್ಷದ್ದು ಮೊದಲ ಮೊದಲ ಜನ ಇನ್ನ ಮುಖ್ಯಮಂತ್ರಿ ಜೊತೆ ಚರ್ಚೆ ಆಗಿ ಕನಿಷ್ಠ ನಾಲ್ಕರಿಂದ ಐದ್ನೂರು ರೂಪಾಯಿ ಕೊಡ್ಬೇಕಂತೇಳಿ ನಮ್ದೆಲ್ಲ ಒತ್ತಾಯ ಐತಿ. ಆ ಬೆಳಗಾವಿ ಅಧಿವೇಶನಕ್ಕೆ ಹೋರಾಟದ ಮುಖಾಂತರ ಸರ್ಕಾರ ಗಮನ ಸೆಳೆದು ಅದನ್ನ ಸರ್ಕಾರದ ಏನು ಕೊಡ್ತಾರಲ್ಲ ಅದನ್ನ ಹೆಚ್ಚಿನ ಮಾಡ್ಬೇಕಂತ ನೀವು ಒತ್ತಾಯ ಐತಿ. ಇವತ್ತು ಹೋರಾಟದ ಒಂದು ದಾಖಲೆ ಏನಂದ್ರೆ, ಒಂದು ವಿಶೇಷವಾದಂತ ಮುಧೋಳ ಹೋರಾಟಗಾರದಂದ್ರೆ ರಿಕವರಿ ಆಧಾರ ಅಂದಿರಲ್ಲ, ಅದು ಬಹಳ ಮೋಸ ಆಗಿತ್ತು. ರಿಕವರಿ ಆಧಾರ ಅಂದ್ರೆ ಕನಿಷ್ಠ ಒಂದು ರಿಕವರಿಗೆ ಏನ್ ಅದನ್ನ ಹೇಳಿದ್ರು ಆ ಒನ್ ವೇ ರೇಟ್ ಅಂದ್ರೆ ಒಂದ್ ಸ ಒಂದು ಒಂದೇ ರೇಟ್ ಮೂರ್ ಸಾವಿರದ ಎರಡ್ನೂರು ರೂಪಾಯಿ. ಅದರಲ್ಲಿ ರಿಕವರಿ ಆಧಾರ ತೆಗೆದಾಗ ನೂರ ನೂರ ಐವತ್ತು, ನೂರ ಮೂವತ್ತು, ನೂರ ನಲವತ್ತು ಇರ್ತದೆ. ಐವತ್ತರಿಂದ ಅರವತ್ತು ಎಪ್ಪತ್ತು ರೂಪಾಯಿ ಅದನ್ನ ಸೇರಿಸಿ ಕರೆಕ್ಟ್ ಆಗಿ ಏಕರೂಪ ಒಂದೇ ಕಾಯ್ದೆ ಕಬ್ಬು ಬೆಳೆಗಾರನಿಗೆ ಮೂರ್ ಸಾವಿರದ ಎರಡ್ನೂರು ರೂಪಾಯಿ. ಆಮೇಲೆ ಮೊದಲೇ ಕಂತ, ಎರಡನೇ ದಿನತಿ ಐವತ್ತು ಕಾರ್ಖಾನೆ ಮತ್ತು ಐವತ್ತು ಸರ್ಕಾರ ಹೇಳಿರುವಂಥದ್ದು. ಅದಕ್ಕೆ ಇವತ್ತು ಕಬ್ಬು ಬೆಳೆಗಾರರಿಗೆ ಇವತ್ತು ರೇಟ್ ಕಾರ್ಖಾನೆ ಮಾಲಕರಿಗೆ ಹೊಂದಾಣಿಕೆ ಆಗೈತಿ. ಆಮೇಲೆ ಅದ್ರಾಗೆ ಪೊಲೀಸರ ಪಾತ್ರ ಬಹಳ ಮುಖ್ಯವಾಗಿ ನಮ್ಮ ಜೊತೆ ಓಡಾಡಿ ಕೆಲಸ ಮಾಡಿದಂಥವ್ರು. ಅವರಿಗೆ ರೈತರ ಪರವಾಗಿ, ನಾಡಿನ ರೈತರ ಪರವಾಗಿ ಒಂದು ಧನ್ಯವಾದಗಳು ಹೇಳ್ತಾ, ಆಮೇಲೆ ಜಿಲ್ಲಾಡಳಿತ ಕೂಡ ಕೆಲಸ ಮಾಡೈತಿ, ಇಲ್ಲಿ ಪಾಲ್ಗೊಳ್ತಾರ. ಅಲ್ಲಿ ರೈತರ ಕೂಡಿಸಿದ ನಂತರ ಸಂಗೊಳ್ಳಿ ಸರ್ಕಲ್ ಕೂಡಿ ಅಲ್ಲಿ ಈ ವರ್ಷದ ಕಾರ್ಖಾನೆಯವ್ರು ಬರ್ತಾರ, ಅಲ್ಲಿ ಮುಚ್ಚಳಿಕೆ ಪತ್ರ ಬರೆದು ಕೊಡ್ತಾರ. ಇನ್ನೊಂದೇನು ವಿಶೇಷವಾದಂತಂದ್ರೆ ಅಂದ್ರೆ ಆ ರಿಕವರಿ ಆಧಾರದ ಮೇಲೆ ಅನ್ನೋ ಜೊತೆಗೆ ಇನ್ನೊಂದು ಕಬ್ಬಾದ ಹದಿನಾಲ್ಕು ದಿನದಾಗ ಬಿಲ್ ಕೊಡ್ಬೇಕಂತ ಈ ವರ್ಷದ ಒಂದು ವಿಶೇಷವಾದಂಥದ್ದು ಮೊದಲು ಹೋರಾಟದ ಇತಿಹಾಸ, ಇದು ಗೊತ್ತಿರಲಿ.
ಟ್ರ್ಯಾಕ್ಟರ್ದವ್ರಿಗೆ ಟ್ರ್ಯಾಕ್ಟರ್ದವ್ರು ನಾವು ಟ್ರ್ಯಾಕ್ಟರ್ ಸುಡಾಕ ನಮ್ಗೆ ಯಾರೋ ಮನಸ್ಸಿಲ್ಲ. ಯಾಕೆ ಟ್ರ್ಯಾಕ್ಟರ್ದವ್ರಿಗೆ ಸಾಕಷ್ಟು ಒಂದೊಂದು ಕಾರ್ಖಾನೆಯಾಗ ಹತ್ತತ್ತು ಲಕ್ಷ, ಹತ್ತತ್ತು ಕೋಟಿ, ಹದಿನೈದು ಕೋಟಿ ರೂಪಾಯಿ ಬಾಕಿ ಇದ್ದಿದ್ದು ಕಾರ್ಖ ಟ್ರ್ಯಾಕ್ಟರ್ ಮಾಲಕರಿಗೆ ಇಸಿದು ಕೊಟ್ಟಿರ್ತಕ್ಕಂಥ ಹೋರಾಟ ಯಾವ್ದಂದ್ರೆ ಏಕೈಕ ಹೋರಾಟ ಸಂಗೊಳ್ಳಿ ರಾಯಣ್ಣ ಸರ್ಕಲ್ ಹೋರಾಟ. ಅದಕ್ಕೆ ಅವ್ರು ಯಾರೂ ತಪ್ಪು ಬಯಸಬಾರ್ದು. ಮತ್ತು ಕಬ್ಬು ಸುಡ್ತಾರಂತ ಹೇಳ್ತಾರಲ್ಲ, ಕಬ್ಬು ಯಾರು ಸುಡಂಗಿಲ್ಲ. ನಾವು ಕಬ್ಬು ಬೆಳೆದವ್ರು, ಕಬ್ಬು ಸುಡೋರು ಯಾರು ಕಬ್ಬು ಬೆಳೆಗಾರಲ್ಲ.
ಕಬ್ಬಿನ ದರ ಕೊಡ್ಸವ್ರ.
ಕಿಡಿಗೇಡಿ ಮಾಡಿ ಮಾಡಿರ್ತಕ್ಕಂಥ ಕೃತ್ಯ ಅದು. ಆ ಕೃತ್ಯಕ್ಕೆ ನಾವು ವ್ಯಕ್ತಪಡಿಸ್ತೇವೆ ಅಂತಕ್ಕಂಥ ಅಂತ ಯಾವೇ ಯಾವ ಕಾರ್ಖಾನೆ ಒಳಗೆ ಮುಂದಿಂತ ಘಟನೆಗಳು ಆಗ್ಲಾರ್ದಂಗೆ ಕಾರ್ಖಾನೆ ಅವ್ರು ನೋಡ್ಕೋಬೇಕಂತಕ್ಕಂಥದ್ದು ಹೇಳ್ತಾರೆ.
ಕಾರ್ಯನಿರ್ವಹಣಾ ಅಧಿಕಾರಿಗಳು ಮತ್ತು ಇತರ ಅಧಿಕಾರಿಗಳು ಸಹಿತ ಸತತ ತಮ್ಮ ಮುಧೋಳದಲ್ಲಿ ತಾವು ಎಂದು ಪ್ರತಿಭಟನೆ ಸ್ಟಾರ್ಟ್ ಮಾಡ್ತಾ ಅಲ್ಲಿಂದ ಇಲ್ಲಿವರೆಗೆ ಸತತ ತಮ್ಮ ಎಲ್ಲಾ ಚಲನವಲನಗಳ ಬಗ್ಗೆ ಎಲ್ಲ ಗಮನಿಸಿದ್ದಾರೆ. ಅವರು ಸಹಿತ ತಮ್ಮೆಲ್ಲರ ಪರವಾಗಿ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ. ತಾವು ಸಹಿತ ಈ ಕಾರ್ಖಾನೆ ಮಾಲೀಕರೆಲ್ಲ ಬಂದಿದ್ದಾರೆ ನಾಲ್ಕು ಮಂದಿ ಇಲ್ಲಿ, ಅವ್ರಿಗೂ ಸಹಿತ ತಮ್ಮೆಲ್ಲರ ಪರವಾಗಿ ಧನ್ಯವಾದ ಹೇಳ್ತೇನೆ. ದಯವಿಟ್ಟು ತಾವು ಸಹಿತ ಇನ್ನು ಮುಂದೆ ಎಲ್ಲರೂ ಅಣ್ಣ ತಮ್ಮಂದಿರಂತೆ ಜೀವನ ಸಾಗಿಸಿಕೊಂಡು ಕಾರ್ಖಾನೆಗಳನ್ನ ಚಲೋ ಮಾಡಕ್ಕೆ ಅನುಮತಿ ಕೊಡ್ತೀರಿ ಅಂತೇಳಿ ಭಾವಿಸಿ ಇವತ್ತು ತಮ್ಮೆಲ್ಲರಿಗೂ ಧನ್ಯವಾದಗಳನ್ನ ಜಿಲ್ಲಾಡಳಿತದಿಂದ ನಾವು ಸಲ್ಲಿಸ್ತಾ ಇದ್ದೀವಿ.
ನಿಮಗೂ ಧನ್ಯವಾದ.